ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಒಂದು ಸ್ಪೆಷಲ್ ಆಗಿರೋವಂಥ ರೆಸಿಪಿ ಏನಂತ ಹೇಳಿದ್ರೆ, ಕಡಲೆಬೇಳೆ ಮತ್ತು ಸಬ್ಸಿಗೆ ಸೊಪ್ಪನ್ನ ಹಾಕಿಬಿಟ್ಟು ಕಡಲೆಬೇಳೆ ವಡೆನ ಯಾವ ರೀತಿ ಮಾಡೋದು, ತುಂಬಾ ಸ್ಪೈಸಿಯಾಗಿ ಹಾಗೆಯೇ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಈ ರೀತಿ ಒಮ್ಮೆ ನೀವು ಮಾಡಿ ನೋಡಿ ವಡೆನ, ಸಖತ್ತಾಗಿರುತ್ತೆ. ಮತ್ತೊಮ್ಮೆ ಮಾಡ್ಕೊಂಡು ತಿಂತೀರ, ಅಷ್ಟೊಂದು ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಮೇಲ್ಭಾಗದಲ್ಲಿ ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ, ಒಳಭಾಗದಲ್ಲಂತೂ ತುಂಬಾ ಸಾಫ್ಟಾಗಿ ಬಂದಿದೆ. ಸೊ ತುಂಬ ಟೇಸ್ಟಾಗಿ ಯಾವ ರೀತಿ ಮಾಡ್ಕೊಳ್ಳೋದು, ಈ ಸಬ್ಸಿಗೆ ಸೊಪ್ಪು ಹಾಗೆ ಕಡಲೆಬೇಳೆನ ಹಾಕಿಬಿಟ್ಟು ಮಾಡಿರೋವಂಥ ಟೇಸ್ಟ್ ಅಂತೂ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ನಾನಿಲ್ಲಿ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಒಂದು ಎರಡರಿಂದ ಮೂರು ಸರಿ ವಾಶ್ ಮಾಡಿಬಿಟ್ಟು ನೀರಲ್ಲಿ ನೆನೆಸಿಡಬೇಕು. ಅದಕ್ಕೂ ಮೊದಲು ಅದಕ್ಕೇ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿನ ಕೂಡ ಅದಕ್ಕೆ ಜೊತೆಗೇ ನೆನೆಸಿಡಬೇಕು. ಆಮೇಲೆ ಒಂದು ಸ್ವಲ್ಪ ಸಾಲ್ಟನ್ನ ಹಾಕಿಬಿಟ್ಟು ನೆನೆಸಿಡಿ. ಯಾಕಂತ ಹೇಳಿದ್ರೆ ಉಪ್ಪು ಎಲ್ಲ ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ, ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಸಾಲ್ಟನ್ನ ಹಾಕಿ ನೆನೆಸಿಡಬೇಕು. ಒಂದು ಮಿಕ್ಸಿ ಜಾರಿಗೆ ಒಂದು ನಾಲ್ಕೈದು ಪೀಸ್ ಹಸಿ ಶುಂಠಿ, ಹಾಗೆಯೇ ಬೆಳ್ಳುಳ್ಳಿ ಒಂದು ಹತ್ತು ಹನ್ನೆರಡು, ನಂತರ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ. ಸೊ ಇದು ಖಾರ ಸ್ವಲ್ಪ ಕಮ್ಮಿ ಇದೆ, ಹಾಗಾಗಿ ನಾಲ್ಕು ಹಾಕಿದ್ದೀನಿ. ಆಮೇಲೆ ಒಂದು ಈರುಳ್ಳಿನ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿರೋವಂಥದ್ದು. ಆಮೇಲೆ ಒಂದೆರಡು ಎಸಳು ಕರಿಬೇವು, ನಂತರ ಒಂದು ಸ್ವಲ್ಪ ಜೀರಿಗೆ. ಇದಿಷ್ಟನ್ನು ಇವಾಗ ತರಿ ತರಿಯಾಗಿ ರುಬ್ಕೊಂಬಿಡೋಣ ಒಂದು ಮೀಡಿಯಮ್ ಸೈಜಲ್ಲಿ. ನೋಡಿ, ಈ ರೀತಿಯಾಗಿ ಇದ್ದರೆ ಸಾಕಾಗುತ್ತೆ. ಒಂದು ಸ್ವಲ್ಪ ತರಿ ತರಿಯಾಗಿದೆ. ಇದನ್ನ ಇವಾಗ ಒಂದು ಇದನ್ನ ಇವಾಗ ಒಂದು ಬೌಲಿಗೆ ಹಾಕ್ಬಿಡೋಣ. ನಂತರ ಅದೇ ಒಂದು ಮಿಕ್ಸಿ ಜಾರಿಗೆ ನೆನೆಸಿಟ್ಟಿರೋಂತಹ ಅಕ್ಕಿ ಮತ್ತು ಕಡಲೆಬೇಳೆನ ಹಾಕಿಬಿಟ್ಟು ಒಂದು ತರಿ ತರಿಯಾಗಿ ಇದನ್ನು ರುಬ್ಕೊಂಡ್ರೆ ಸಾಕಾಗುತ್ತೆ. ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅಕ್ಕಿ ಏನಕ್ಕೆ ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಕ್ಕಿ. ಇವಾಗ ನೋಡಿ, ಈ ರೀತಿ ಪಲ್ಸ್ ಅಂತ ಇದೆಯಲ್ವ, ಸೊ ಈ ಕಡೆ ನಾವು ಟರ್ನ್ ಮಾಡ್ತಾ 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 ಬಂದರೆ ಸೊ ಇದು ಫೈನಾಗಿ ತರಿ ತರಿಯಾಗಿ ರುಬ್ಬುತ್ತೆ.
ಹೋಗ ಆ ಕಡೆ.
ಇಲ್ಲಿ ನೋಡಿ, ಈ ಥರ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ಬೇಳೆ ಇರುತ್ತೆ, ಇದ್ರೂ ಅದು ರುಚಿಯಾಗಿ ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಸೊ ಈರುಳ್ಳಿ ಪರವಾಗಿಲ್ಲ. ಸೊ ಇದನ್ನು ಇವಾಗ ಅದೇ ಒಂದು ಬೌಲಿಗೆ ಹಾಕೋಣ. ಏನು ಮಸಾಲೆ ರುಬ್ಬಿದ್ವಲ್ವ, ಸೊ ಅದೇ ಒಂದು ಬೌಲಿಗೆ ಇದನ್ನು ಕೂಡ ಹಾಕ್ಕೊಂಬಿಡಬೇಕು.
ಇದಿಷ್ಟು ಹಾಕಿ ಇವಾಗ ಸಬ್ಸಿಗೆ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸೊ ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದ್ರ ಜೊತೆಗೇ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಒಂದು ಸ್ವಲ್ಪ ಸಾಲ್ಟನ್ನ ಹಾಕಬೇಕು. ಸೊ ನೆನೆಸ್ಲಿಕ್ಕೆ ಅಂತಲೇ ಮುಂಚೆನೇ ಹಾಕಿರ್ತೀವಿ, ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಸೊ ಇವಾಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಸಬ್ಸಿಗೆ ಸೊಪ್ಪು ಬಹಳನೇ ಚೆನ್ನಾಗಿರುತ್ತೆ ವಡೆಗೆಲ್ಲ ಹಾಕಿದ್ರೆ. ಸೊ ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಈ ರೀತಿಯಾಗಿ ನೀಟಾಗಿ ಕಲಿಸ್ಕೋಬೇಕು. ನೀಟಾಗಿ ನೋಡಿ, ಈ ರೀತಿಯಾಗಿ ಉಂಡೆ ಕಟ್ಟೋ ಒಂದು ಹದಕ್ಕೆ ಬರಬೇಕು. ನೀರೇನು ನಾವು ಮೇಲ್ಗಡೆ ಹಾಕಿರೋ ಅಂಥದ್ದೇನಿಲ್ಲ. ಸೊ ಇವಾಗ ಒಂದು ಕೈಯಿಂದ ನಾವು ಈ ರೀತಿಯಾಗಿ ಇಟ್ಬಿಟ್ಟು ಪ್ರೆಸ್ ಮಾಡಿದ್ರೆ ಸೊ ಆರಾಮಾಗಿ ನಾವು ವಡೆಯ ಒಂದು ಶೇಪಿಗೆ ಈ ರೀತಿಯಾಗಿ ಬರುತ್ತೆ. ಇದನ್ನು ಎಣ್ಣೆಯಲ್ಲಿ ನಾವು ಈಸಿಯಾಗಿ ಕರ್ಕೋಬೋದು. ಸೊ ಹಾಗೆಯೇ ಸಬ್ಸಿಗೆ ಸೊಪ್ಪು ಎಷ್ಟು ಜಾಸ್ತಿ ಆದರೂ ಅಷ್ಟೇ ರುಚಿ ಜಾಸ್ತಿ ಆಗುತ್ತೆ. ಈ ಕಡೆ ಇವಾಗ ಎಣ್ಣೆ ಕಾದಿದೆ. ಸೊ ನಾವು ಇವಾಗ ಈ ರೀತಿಯಾಗಿ ತಟ್ಟಿ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗನೆ ನಾವು ತೆಗೆದು ಹಾಕ್ಬೋದು. ಸೊ ಇವಾಗ ಹಾಕೋಣ. ಎಣ್ಣೆ ತುಂಬ ಚೆನ್ನಾಗಿ ಕಾದಿದೆ. ಕಾದಿರೋಂಥ ಆಯಿಲ್ಗೆ ಒಂದೊಂದಾಗಿ ತೆಗೆದ್ಬಿಟ್ಟು ಹಾಕೋಣ. ಸೊ ಮೊದಲಿಗೆ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಹಾಕಿ, ಭಾಳ ಚೆನ್ನಾಗಿ ಇದು ಒಳಗಡೆ ಎಲ್ಲ ಬೇಯಬೇಕಲ್ವಾ. ಸೊ ಇದು ರೆಡಿಯಾಗಿದೆ ಕಂಪ್ಲೀಟಾಗಿ. ಹಾಕ್ಲಿಕ್ಕೆ ಏನಾದರೂ ಭಯ ಅನಿಸಿದ್ರೆ ನೀವು ಈ ಥರನೂ ಬೇಕಾದರೂ ಹಾಕೋಬೋದು. ಹೀಗೆ ನಿಧಾನಕ್ಕೆ ಬಿಟ್ಟರೆ ಸೊ ಅದು ಈಸಿಯಾಗಿ ಹಾಕ್ಬೋದು. ಒಂದು ಟೂ ತ್ರೀ ಮಿನಿಟ್ಸ್ ಬಿಟ್ಟು ಇದನ್ನು ಈ ರೀತಿಯಾಗಿ ಟರ್ನ್ ಮಾಡಿ.
ಸೊ ಭಾಳ ಕ್ರಿಸ್ಪಿಯಾಗಿ ಭಾಳ ರುಚಿಯಾಗಿ ಬಂದಿರುತ್ತೆ ಕಡಲೆಬೇಳೆ ವಡೆ. ಈ ಥರ ನೀವು ಒಮ್ಮೆ ಮಾಡಿ ನೋಡಿ. ಸೊ ಭಾಳ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ವ ಕಡಲೆಬೇಳೆ ಮತ್ತು ಸಬ್ಸಿಗೆ ಸೊಪ್ಪು ಹಾಕಿಬಿಟ್ಟು ಯಾವ ರೀತಿ ವಡೆ ಮಾಡ್ಕೊಳ್ಳೋದು ಅಂತೇಳಿ. ಸೊ ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವ್ಲಾಗಲ್ಲಿ ಒಂದು ವಿಶೇಷವಾದಂಥ ರೆಸಿಪಿಯೊಂದಿಗೆ ಮತ್ತೆ ಖಂಡಿತ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.